om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಪುರುಷೋತ್ತಮ ಸಂಗಮಯುಗ ಪಾವನ ಜೀವನದ ರಾಖಿ. ಮುಖ್ಯ ಜ್ಞಾನ ರತ್ನಗಳು. ಈ ಪುರುಷೋತ್ತಮ ಸಂಗಮಯುಗವು ಕಲ್ಯಾಣಕಾರಿ ಯುಗ. ಈ ವಿದ್ಯೆಯಿಂದ ನಾವು ಶ್ರೀಕೃಷ್ಣ ಪುರಿಯ ಮಾಲೀಕರಾಗುತ್ತೇವೆ. ತಂದೆಯು ಮಾತೆಯರ ಮೇಲೆ ಜ್ಞಾನ ಕಲಶ ಇಡುವುದು ಪವಿತ್ರತೆಯ ಶ್ರೀರಕ್ಷೆಗಾಗಿ. ರಕ್ಷಾಬಂಧನ ಪದ್ಧತಿ ಭಾರತದಲ್ಲಿಯೇ ಪ್ರಸಿದ್ಧ. ಸಹೋದರ ಸಹೋದರಿಯರ ರಾಖಿ ಪವಿತ್ರತೆಯ ಸಂಕೇತ. ತಂದೆ ಹೇಳುತ್ತಾರೆ, ನನ್ನನ್ನೊಬ್ಬನನ್ನು ನೆನಪು ಮಾಡಿದರೆ ಪಾವನರಾಗುತ್ತೀರಿ. ಸ್ವರ್ಗದ ರಾಜ್ಯಭಾಗ್ಯವನ್ನು ಭೋಲಾನಾಥನೇ ನೀಡುತ್ತಾರೆ. ಲಕ್ಷ್ಮೀನಾರಾಯಣರು ಹಾಗೂ ಕೃಷ್ಣರ ಜನ್ಮ ಸ್ವರ್ಗದಲ್ಲೇ ಆಗುತ್ತದೆ. ಸತ್ಯಯುಗದಲ್ಲಿ ರಾಜಯೋಗ ಕಲಿಸುವುದಿಲ್ಲ, ಅದು ಸಂಗಮಯುಗದಲ್ಲೇ. ಬ್ರಹ್ಮನ ಮೂಲಕ ಕೃಷ್ಣಪುರಿಯ ಸ್ಥಾಪನೆ. 84 ಜನ್ಮಗಳ ಚಕ್ರದ ಅಂತ್ಯದಲ್ಲಿ ತಂದೆಯು ಪ್ರವೇಶಿಸುತ್ತಾರೆ. ಅರ್ಜುನನಿಗೆ ರಾಜಯೋಗ ಕಲಿಸಿದಂತೆ ಈಗ ಬ್ರಹ್ಮಾರವರಿಗೆ ಕಲಿಸುತ್ತಿದ್ದಾರೆ. ಪುರುಷೋತ್ತಮ ಯುಗವು ಅತಿ ಚಿಕ್ಕದು, ಆದರೆ ಅತ್ಯಂತ ಮಹತ್ವದ್ದು. ಈ ಯುಗದಲ್ಲಿ ಪವಿತ್ರತೆಯ ಪ್ರತಿಜ್ಞೆ ಮಾಡಿಸಿಕೊಳ್ಳಬೇಕು. ಪಾವನತೆಯ ಪ್ರತಿಜ್ಞೆ ಮಾಡಿದರೆ ಮತ್ತೆ ರಾಖಿ ಕಟ್ಟಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಸರ್ವರ ಸದ್ಗತಿದಾತ ಪರಮಪಿತ ಪರಮಾತ್ಮ ಮಾತ್ರ. ಶಿವನದು ಅಲೌಕಿಕ ಜನ್ಮ ಅಂದರೆ ಸಾಮಾನ್ಯ ದೇಹದಲ್ಲಿ ಪ್ರವೇಶ. ಈಗ ನರಕವನ್ನು ಸ್ವರ್ಗವನ್ನಾಗಿ ಪರಿವರ್ತನೆ ಮಾಡಲಾಗುತ್ತದೆ. ಜ್ಞಾನ ಸುಲಭ, ಯೋಗದಲ್ಲಿ ಪರಿಶ್ರಮ ಹೆಚ್ಚು. ಕಲ್ಪದ ಹಿಂದಿನಂತೆ ಈಗಲೂ ತಂದೆಯು ಅದೇ ಮಾತುಗಳನ್ನು ಹೇಳುತ್ತಾರೆ. ಕೃಷ್ಣ ಜಯಂತಿ ವಿಷ್ಣುಪುರಿಯ ಆರಂಭದ ಸಂಕೇತ.
ಈ ಜ್ಞಾನದಿಂದ ಮನುಷ್ಯರಿಂದ ದೇವತೆಗಳಾಗಿ ಪರಿವರ್ತನೆ. ಮುರಳಿಯ ಮುಖ್ಯ ಸಾರಾಂಶ. ಇಂದಿನ ಬಾಪ್ದಾದಾರರು ನೆನಪಿಸುತ್ತಾರೆ, ಈ ಪುರುಷೋತ್ತಮ ಸಂಗಮಯುಗದಲ್ಲಿ ನಾವು ಪವಿತ್ರ ಜೀವನದ ರಾಖಿ ಕಟ್ಟಿಕೊಂಡು ಯೋಗ ಬಲದಿಂದ ಹೊಸ ಪಾವನ ಪ್ರಪಂಚವನ್ನು ಸ್ಥಾಪಿಸಬೇಕು. ರಕ್ಷಾಬಂಧನವು ಕೇವಲ ಸಹೋದರ ಸಹೋದರಿಯರ ಬಾಂಧವ್ಯವಲ್ಲ, ಅದು ಆತ್ಮ ಪರಮಾತ್ಮನ ಪವಿತ್ರತೆಯ ವ್ರತ. ತಂದೆಯು ಹೇಳುತ್ತಾರೆ, ನನ್ನನ್ನೊಬ್ಬನನ್ನು ನೆನಪು ಮಾಡಿದರೆ ನೀವು ಪಾವನರಾಗಿ ಕೃಷ್ಣಪುರಿಯ ಮಾಲೀಕರಾಗುತ್ತೀರಿ. ಭೋಲಾನಾಥನು ಕಲ್ಪದ ಅಂತ್ಯದಲ್ಲಿ ಬ್ರಹ್ಮಾರವರ ಮೂಲಕ ಬ್ರಾಹ್ಮಣರನ್ನು ಸೃಷ್ಟಿಸಿ ರಾಜಯೋಗವನ್ನು ಕಲಿಸುತ್ತಾರೆ. 84 ಜನ್ಮಗಳ ಕಥೆಯು ನಮ್ಮ ಆತ್ಮಯಾನದ ಸ್ಮರಣೆ. ಈ ಯುಗದಲ್ಲಿ ಮಾಡಿದ ಪುರುಷಾರ್ಥವೇ ಸತ್ಯುಗದಲ್ಲಿ ದೊರಕುವ ಪ್ರಾರಬ್ಧ. ಈಗ ನಮ್ಮ ಜೀವನವನ್ನು ವಜ್ರ ಸಮಾನವಾಗಿಸಿ ಕಾಮ ಕ್ರೋಧದಿಂದ ಮುಕ್ತರಾಗಿ ಅಹಿಂಸಾ ಧರ್ಮದ ದೇವತೆಗಳು ಆಗಬೇಕಾಗಿದೆ.
ಸ್ಲೋಗನ್:
ಸ್ಲೋಗನ್: ಪಾವಿತ್ರ್ಯತೆಯ ನಿಜವಾದ ರಾಖಿ, ಅದನ್ನು ಧರಿಸಿದರೆ ಸ್ವರ್ಗ ನಿಮ್ಮದೇ.
ಪಾವಿತ್ರ್ಯತೆಯ ನಿಜವಾದ ರಾಖಿ, ಅದನ್ನು ಧರಿಸಿದರೆ ಸ್ವರ್ಗ ನಿಮ್ಮದೇ. ಇಲ್ಲಿ ಇಂದಿನ ಪ್ರಾತಃ ಮುರಳಿ ಸಾರಾಂಶದ ಪ್ರೇರಿತವಾದ ಒಂದು ಮಿನಿ ಕಥೆ, ರಾಖಿಯ ನಿಜವಾದ ಬಾಂಧವ್ಯ. ಒಂದು ಹಳ್ಳಿಯಲ್ಲಿ ಗೀತಾ ಎಂಬ ಹುಡುಗಿ ಪ್ರತಿ ವರ್ಷ ತನ್ನ ಅಣ್ಣನ ಕೈಗೆ ರಾಖಿ ಕಟ್ಟುತ್ತಿದ್ದಳು. ಆದರೆ ಈ ಬಾರಿಯ ರಾಖಿ ಹಬ್ಬದಂದು ಅವಳ ಅಣ್ಣನಾದ ರವಿ ಪಟ್ಟಣದಿಂದ ಬಂದು ಹೇಳಿದ, ಗೀತಾ, ಈ ಬಾರಿಯ ರಾಖಿ ವಿಶೇಷ. ನಾನು ಈಗಿನಿಂದ ಯಾರಿಗೂ ಕೆಟ್ಟ ಮಾತು ಹೇಳುವುದಿಲ್ಲ, ಸುಳ್ಳು ಮಾತನಾಡುವುದಿಲ್ಲ ಹಾಗೂ ಕೆಟ್ಟ ಅಭ್ಯಾಸಗಳನ್ನೆಲ್ಲ ಬಿಟ್ಟು ಶುದ್ಧ ಜೀವನ ನಡೆಸುತ್ತೇನೆ. ಇದು ನಿನಗೆ ನನ್ನ ನಿಜವಾದ ಉಡುಗೊರೆ. ಗೀತಾ ನಗುತ್ತಾ ಹೇಳಿದಳು, ಅಣ್ಣ, ಈ ಪ್ರತಿಜ್ಞೆಯೇ ನನಗೆ ಅಮೂಲ್ಯ. ಈ ರಾಖಿ ನಿನ್ನ ಕೈಗೆ ಕಟ್ಟಿದರೆ ಅದು ನಿನ್ನ ಹೃದಯಕ್ಕೆ ಕಟ್ಟಿದಂತಾಗುತ್ತದೆ. ಅಂದಿನಿಂದ ರವಿ ತನ್ನ ಮಾತನ್ನು ಕಾಪಾಡಿಕೊಂಡು ಎಲ್ಲರಿಗೂ ಮಾದರಿಯಾದನು. ಈ ಹಳ್ಳಿಯ ಜನರು ಹೇಳುತ್ತಿದ್ದರು, ನಿಜವಾದ ರಾಖಿ ಎಂದರೆ ಪವಿತ್ರ ಜೀವನದ ಬಾಂಧವ್ಯ. ಮೌಲ್ಯ: ಪವಿತ್ರತೆಯ ಪ್ರತಿಜ್ಞೆಯೇ ನಿಜವಾದ ರಕ್ಷಾಬಂಧನ. ಹೃದಯದಲ್ಲಿ ಕಟ್ಟಿದ ವ್ರತವೇ ಶಾಶ್ವತ ರಾಖಿ. Om shanti.